ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಅನುಭವ ಮಂಟಪದ ಮೂಲಕ 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ, ಜಗತ್ತಿಗೆ ಒಂದೇ ಒಂದು ದೇವಾಲಯ, ಅಂತಹ ದೇವಾಲಯ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಮ್ಮ ನಿಮ್ಮ ದೇಹಗಳೇ ದೇವಸ್ಥಾನಗಳು, ಅರಿವೇ ಗುರು, ದೇಹವೇ ದೇವಾಲಯ, ಕಾಯಕವೇ ಕೈಲಾಸವೆಂದು ಒಂದು ಸ್ವತಂತ್ರ ವಿಚಾರವಂತದಿಂದ ಸ್ವತಂತ್ರ ಆಚರಣೆಗಳ ಮೂಲಕ ಬದುಕಲು ಕಲಿಸಿದ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತದ ಸಂವಿಧಾನದ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ವಿಶ್ವ ಜ್ಯೋತಿ ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ನೀಡಿ ಆತ್ಮಸಾಕ್ಷಿಲಿಂದ ಅರಿವೇ ಗುರು ಈ ಸತ್ಯವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಸಾಯಂಕಾಲ Basava Kalyanada Anubhava mantapa ಶರಣರ ನಾಡು Basava Kalyanadinda ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಒಂದು ಸರ್ವಜ್ಞರ ವಚನ. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಖುಷಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ. ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ, ಬೆಳೆಯುವುದು ಬುದ್ಧಿ. ಈಗ ನಾಳೆ ದಿನಾಂಕ 22ರಿಂದ ಜನಗಣತಿ, ಪ್ರತಿಯೊಂದು ಮನೆಗಳಿಗೆ ಜನಗಣತಿ ಮಾಡ್ತಕ್ಕಂಥದ್ದು ಸರ್ಕಾರದ ಒಂದು ಯೋಜನೆ ಇದೆ. ನಿಮ್ಮ ನಿಮ್ಮ ಮನೆಗಳಿಗೆ ಬಂದಾಗ 12ನೇ ಶತಮಾನದಲ್ಲಿ ಈ Basava Kalyana ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಬಸವಣ್ಣನವರ ಅನುಭವ ಮಂಟಪದ ಶರಣರು ಪ್ರತಿಯೊಬ್ಬರು ಬೇರೆ ಬೇರೆ ಕಾಯಕಗಳನ್ನು ಮಾಡಿಕೊಂಡು ಇದ್ದರೂ ಕೂಡ ಅವರೆಲ್ಲರೂ ದೇಹವೇ ದೇವಾಲಯ, ಎಂದು ಸ್ವತಂತ್ರ ವಿಚಾರದಿಂದ ಎದೆಯ ಮೇಲೆ ಇಷ್ಟಲಿಂಗ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ನೂಲಿಯ ಚಂದಯ್ಯ, ಉರಿಲಿಂಗ ಪೆದ್ದಿ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಅಲ್ಲಮಪ್ರಭು, ಸಿದ್ದರಾಮೇಶ್ವರ, ಸತ್ಯಕ್ಕ, ಸಂಕವ್ವ, ಹೀಗೆ ಎಲ್ಲ ವರ್ಗದವರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಲಿಂಗ ತತ್ವದ ಲಿಂಗ ಆಯತ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡಿದ್ದರು. ಆದ್ದರಿಂದ ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸಾಯಂಕಾಲದ ಸಮಯದಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಎಂದು ಬರೆಸಿದರೆ ಮತ್ತು ಬೇರೆ ಬೇರೆ ಹೂಗಾರ ಮಾದಯ್ಯ, ಕುಂಬಾರ ಗುಂಡಯ್ಯ, ನೂಲಿಯ ಚಂದಯ್ಯ, ಹೀಗೆ ಲದ್ದೆಯ ಸೋಮಣ್ಣ, ಕಿನ್ನರಿ ಬೊಮ್ಮಣ್ಣ, ಚನ್ನಬಸವಣ್ಣನವರು, 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಅವರೆಲ್ಲರೂ ಈ ಹಲವು ಮೂಢನಂಬಿಕೆಗಳು, 33 ಕೋಟಿ ಹಲವು ದೈವಗಳಿಗೆ ಧಿಕ್ಕರಿಸಿ ಅವರು ಬಸವ ಭೂಮಿಯಲ್ಲಿ ಆನಂದದಿಂದ ಬದುಕಿ ತೋರಿಸಿದರು. ಅದಕ್ಕೆ ಬಸವಣ್ಣನವರು ಹೇಳುತ್ತಾರೆ, ನಮ್ಮ ಶರಣರು ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಸೂರರು. ಆದ್ದರಿಂದ ನಮಗೆ ಯಾವ ಆಶೆ ಆಮಿಷಗಳು ಬೇಡ. ನಾವು ಭಾರತೀಯರು. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಅವರವರ ಆರ್ಥಿಕ ಆಧಾರದ ಮೇಲೆ ಸರ್ಕಾರ ಸೌಲಭ್ಯಗಳನ್ನು ಕೊಡಲೇಬೇಕಾಗುತ್ತದೆ, ಕೊಡುತ್ತದೆ. ಆ ಆಶೆಗಾಗಿ ಈ ವೀರಶೈವ, ಈ ಹಿಂದೂ ಹಿಂದೂ ಏನು ಬಡದಾಡ್ತಾ ಇದ್ದಾರಲ್ಲ, ಇವರ ಉದ್ದೇಶ ಏನಪ್ಪ ಅಂದರೆ ಇವರ ಗುಲಾಮರಾಗಿ ನಾವು ಬದುಕಬೇಕು. ಅವರಿಗೆ ಗುಡಿಗುಂಡಾರಗಳಿಗೆ ದುಡ್ಡು ಕೊಟ್ಟು ಅವ್ರಿಗೆ ಕಾಲಿಗೆ ಬಿದ್ದು ಅವರನ್ನು ನಾವು ತೊತ್ತಿನಂತೆ ಬದುಕಬೇಕು. ಆ ಕಾರಣಕ್ಕಾಗಿಯೇ ಸಾವಿರಾರು ವರ್ಷಗಳಿಂದ ಇದೇ ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅದನ್ನೇ ಮುಂದುವರಿಸಿಕೊಂಡು ಹೋಗುವ ಒಂದು ಕೆಟ್ಟ ಆಸೆ ಇರುವುದರಿಂದ ಅವರಿಗೆ ಬಡಿದಾಡ್ತಾ ಇದ್ದಾರೆ. ಅದಕ್ಕೆ ಹೇಳುತ್ತಾರೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ನನಗೆ ನಮ್ಮ ಚಿಂತೆ ಅಂತೂ ಏನು. ಈ ಥರ ಅವರು ಮುಗ್ಧ ಜನರಿಗೆ ದಾರಿ ತಪ್ಪಿಸುವ ಕಾರ್ಯ ನಡೀತಾ ಇದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಇತಿಹಾಸ, ಅನುಭವ ಮಂಟಪದ ಇತಿಹಾಸ ನಾವು ರಕ್ಷಣೆ ಮಾಡಿಕೊಂಡು ಲಿಂಗ ಆಯತೆಂದು ನಾವು ಬದುಕಿದರೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಅಲ್ಲಮಪ್ರಭುರವರು ಹೇಳಿದಂತೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವೆಲ್ಲ ಜಗಕ್ಕೆ ಇಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ. ಇಂತಪ್ಪ ದಿವ್ಯ ರತ್ನವ ಕೆಡಗುಡದೆ ನೀನು ಅಲಂಕರಿಸಿದೆಯಾದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಶ್ರೀಮಂತರಿಲ್ಲ ಕಾಣ ಎಲೇ ಮನವೇ. ಆದ್ದರಿಂದ ಅವರು ಎಂಥ ಆನಂದದಿಂದ ಬದುಕಿದ್ರಲ್ಲ. ಇವತ್ತ ಇವರು ಲಿಂಗಾಯತ ರಾಜಕಾರಣಿಗಳನ್ನು, ಲಿಂಗಾಯತ ಯುವಕರನ್ನು ತೆಗೆದುಕೊಂಡು ಅವರು ಬಸವಣ್ಣನವರ ವಿಚಾರಗಳಿಗೆ ಹಾಳು ಮಾಡುವುದರ ಜೊತೆಗೆ ಮೂಢನಂಬಿಕೆಗಳ ಮೂಲಕ ಮತ್ತೆ ನಿಮ್ಮೆಲ್ಲರನ್ನ ಗುಲಾಮರನ್ನಾಗಿ ಇಟ್ಕೊಳ್ತಾ ಇದ್ದಾರೆ. ಅದರಿಂದ ಹೊರಗೆ ಬನ್ನಿ, ಹೊರಗೆ ಬನ್ನಿ, ಹೊರಗೆ ಬಂದು ಲಿಂಗಾಯತರಾಗಿ ಬದುಕೋಣ. ಕಾಯಕವೇ ಕೈಲಾಸ, ಅರಿವೇ ಗುರು, ಈ ಎಲ್ಲ ವಿಚಾರಗಳನ್ನು ನಮ್ಮ ಹತ್ತಿರ ಎಲ್ಲವೂ ಬಸವಾದಿ ಶರಣರು ಕೊಟ್ಟಿದ್ದಾರೆ. ಆದ್ದರಿಂದ ಜಾತಿಯ ಕಾಲಂದಲ್ಲಿ ಅಂದರೆ ಅವುಗಳ ಕಾಯಕ ತಮ್ಮ ಹೆಸರುಗಳನ್ನು ಗಾಣಿಗ ಇವೆಲ್ಲ ಏನಿದೆಯಲ್ಲ, ಕಂಬಾರ, ಕುಂಬಾರ, ಬಡಿಗೆರು, ಹೂಗಾರ ಎಲ್ಲ ಬರೆಸಿರಿ. ಆದರೆ ಬಸವಣ್ಣನವರನ್ನು ಲಿಂಗಾಯತ ಧರ್ಮ ಎಂದು ನಾವು ಅವರು ಕಟ್ಟಿದ ಧರ್ಮ ಲಿಂಗಾಯತ ಧರ್ಮಕ್ಕೆ ನಾವು ಬೆಂಬಲ ಕೊಟ್ಟು ಅವರ ವಿಚಾರಗಳಿಗೆ ನಾವು ಮೊರೆ ಹೋದರೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಕುಟುಂಬಗಳು ಬಹಳ ದೊಡ್ಡ ಪ್ರಗತಿಗಳಾಗುತ್ತವೆ. ನಮ್ಮ ಮುಂದಿನ ಮಕ್ಕಳು ದಾರಿ ತಪ್ಪುವುದನ್ನು ಬಿಡುತ್ತವೆ, ಸಜ್ಜನ ವ್ಯಕ್ತಿಗಳು ಆಗುತ್ತಾರೆ ಮತ್ತು ಸ್ವತಂತ್ರ ವಿಚಾರದಿಂದ ಬದುಕುತ್ತಾರೆ. ನಮಗೆ ಬಸವಣ್ಣನವರು ಹೇಳಿದಂತೆ ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಅಂದರೆ ಅವರು ತಮ್ಮ ಸ್ವಾರ್ಥಕ್ಕಾಗಿ ಭಾರತೀಯರನ್ನು ಜಗಳ ಹಚ್ತಕ್ಕಂಥದ್ದು, ಲಿಂಗಾಯತ ಧರ್ಮವನ್ನು ಒಡಿತಕ್ಕಂಥದ್ದು ಮಾಡ್ತಾ ಇದ್ದಾರಲ್ಲ, ನೋಡ್ತಾ ಇದ್ದೀವಲ್ಲ. ಈಗ Basava Kalyanದಲ್ಲಿ ನೋಡಿದ್ರಲ್ಲ ಯಾವ ರೀತಿ ಇದೆ. ಕೆಲವು ಲೀಡರ್ಗಳು ಅವ್ರ ಬೆಂಬಲ ಪಡೆದುಕೊಂಡು ಏನು ಅವತ್ತು ಬಸವಣ್ಣನವರು ಈ ರೀತಿ ಮಾಡಿದಾರ, ನಾನು ಬಿಜ್ಜಳನನ್ನು ಅಂಜಲಾರೆನು ಅಂತ ಹೇಳಿದ್ದಾರೆ. ಬಿಜ್ಜಳನ ಭಂಡಾರ ಎನಗೇತ ಕಯ್ಯ. ಬಸವಾದಿ ಶರಣರು Anubhava mantapa ಕಟ್ಟೋದಕ್ಕಿಂತ ಮೊದಲು, ಸ್ಥಾಪನೆ ಮಾಡೋದಕ್ಕಿಂತ ಮೊದಲು ಈ ಭಾರತದ ಭೂಮಿಯಲ್ಲಿ ಭಿಕ್ಷುಕರು, ಕಳ್ಳರು, ಸುಳ್ಳರು, ಮೋಸಗಾರರು, ಕೊಲೆಗಡಕರು, ವಂಚಕರು, ವೇಷವಾಟಿಕರು, ಪ್ರಾಣಿ ಹಿಂಸಕರು ಎಲ್ಲವನ್ನು ತುಂಬಿ ತುಳುಕ್ತಾ ಇತ್ತು.
ಬಸವಣ್ಣನವರು ನಮ್ಮೆಲ್ಲರನ್ನ ಲಿಂಗಾಯತವನ್ನಾಗಿ ಮಾಡಿ ನಮ್ಮ ಶರೀರದ ಮೇಲೆ ಇಷ್ಟಲಿಂಗವನ್ನು ಕೊಟ್ಟು ನಮಗೆ ಮಹಾಜ್ಞಾನಿಗಳನ್ನಾಗಿ ನಮಗೆ ದೊಡ್ಡ ಸಂಪತ್ತನ್ನು ಕೊಟ್ಟಿದ್ದಾರೆ. ಈ ಸಂಪತ್ತು ಉಳಿಸಿದರೆ ಮಾತ್ರ ನಾವೆಲ್ಲ ಉಳಿತೀವಿ, ಇಲ್ಲ ಹೋದರೆ ನಿಜಕ್ಕೂ ಭಿಕ್ಷುಕರಾಗಬೇಕಾಗುತ್ತದೆ. ಈ ವೀರಶೈವ, ಈ ಹಿಂದೂ, ಈ ಹೆಸರನ್ನು ನಾವು ಕನಸಿನಾಗೂ ಕೂಡ ತೆಗೆದುಕೊಳ್ಬಾರ್ದು ಅಂಥೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ನಾನು ವಿನಂತಿ ಮಾಡುವುದರ ಜೊತೆಗೆ, ಈಗ ನೋಡಿ 6-7 ಧರ್ಮಗಳಿವೆ. ಸಿಖ್ ಧರ್ಮ, ಅದಕ್ಕೆ 2 ಹೆಸರಿವೆನಾ? ಜೈನ ಧರ್ಮಕ್ಕೆ 2 ಹೆಸರಿವೆನಾ? ಮುಸ್ಲಿಂ ಧರ್ಮಕ್ಕೆ 2 ಹೆಸರುಗಳಿವೆನಾ? ಬೌದ್ಧ ಧರ್ಮಕ್ಕೆ 2 ಹೆಸರುಗಳಿವೆನಾ? ಕ್ರೈಸ್ತ ಧರ್ಮಕ್ಕೆ 2 ಹೆಸರುಗಳಿವೆನಾ? ಈ ಏನೇನು ಯಾವ್ಯಾವ 6-7 ಧರ್ಮಗಳು ಕೊಟ್ಟು ಸರ್ಕಾರ ಮಾನ್ಯತೆ ಆಗಿವಲ್ಲ, ಅವೆಲ್ಲಕ್ಕೂ ಒಂದೊಂದೇ ಹೆಸರುಗಳಿವೆ. ನಮಗೆ ಯಾಕಪ್ಪ ಅಂದರೆ ಇವರು ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಮುಗ್ಧ ಹಳ್ಳಿಗಾಡದ ಜನರಿಗೆ ಮೋಸ ಮಾಡುವ ಒಂದು ದೊಡ್ಡ ಕುತಂತ್ರವನ್ನು ಇವರು ಮಾಡುತ್ತಿದ್ದಾರೆ. ನಮ್ಮ ನಮ್ಮಲ್ಲಿ ಜಗಳ ಹಚ್ತಾ ಇದ್ದಾರೆ. ಇದು ಈ ಭೂಮಿ ಮೇಲೆ ಬಹಳ ದಿನ ಅನ್ಯಾಯ ನಡೆಯುವುದಿಲ್ಲ. ಇವತ್ತಿಲ್ಲ ನಾಳೆ ಈ ಜಗತ್ ಬರೀ ಭಾರತ ಅಷ್ಟೆಲ್ಲ, ಜಗತ್ತಿಗೆ ಒಂದೇ ಒಂದು ಬಸವಣ್ಣನವರು ಸ್ಥಾಪಿಸಿದ ಲಿಂಗ ಆಯತ ಧರ್ಮದಿಂದ ಮಾತ್ರ ನಮ್ಮೆಲ್ಲರಿಗೂ ನೆಮ್ಮದಿಯ ಬದುಕನ್ನು ಸಿಗಲಿದೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಏನು ಹೇಳುತ್ತಾ, ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ನಮಗೆ ಏಕದೇವ ಉಪಾಸನೆಯ ತತ್ವ ಕೊಟ್ಟಿದ್ದಾರೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯ ಜಗತ್ತಿಗೆ ಸತ್ಯವಿದೆ. ಇದರ ಬೆನ್ನು ಹತ್ತಿ ನಾವು ಹೋದರೆ ನಮಗೆ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಹೃದಯಕ್ಕೆ ತಟ್ಟಿದೆ. ಆದರೆ ತಾವೆಲ್ಲರೂ ನನ್ನ ಮಾತು ನಂಬಬೇಡಿ, ಆಯಿತಾ? ಬಸವಾದಿ ಶಿವಶರಣರ ವಚನಗಳನ್ನು ಓದಿರಿ, 23 ಭಾಷೆಯಲ್ಲಿ ಸಿಗುತ್ತವೆ. ನಾನು ಏನು ಮಾತಾಡ್ತಾ ಇದ್ದೀನಲ್ಲ ಇಷ್ಟೆಲ್ಲ ವಿಡಿಯೋಗಳು, ಇವೆಲ್ಲವೂ ಕೂಡ ಆ ಬಸವಾದಿ ಶರಣರು ಬರೆದಿರ್ತಕ್ಕಂಥ ವಚನಗಳ ಭಾವ ಅರ್ಥವನ್ನೇ ನಾನು ತಮ್ಮೆದುರಿಗೆ ಹಾಕುತ್ತಿದ್ದೇನೆ. ದಯಮಾಡಿ ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಬೇಡಿಕೊನೆಂದರೆ, ನೀವು ಲಿಂಗಾಯತ ಮತ್ತು ಬೇರೆ ಎಲ್ಲ ಶರಣರು ತಮ್ಮ ತಮ್ಮ ಕಾಯಕದ ಒಂದು ಆ ವಿಚಾರದಲ್ಲಿ ಏನು ಕಾಲಮ್ ಇದೆಯಲ್ಲ, ಅದರಲ್ಲಿ ಗಾಣಿಗಾಗಲಿ, ಹೂಗಾರಾಗಲಿ, ಕುಂಬಾರಾಗಲಿ, ಕಂಬಾರಾಗಲಿ, ಹಡಪದ ಬರ್ಸ್ರಿ. ಅದರ ಧರ್ಮದ ಕಾಲಮ್ದಲ್ಲಿ ನಮಗೆ ಧರ್ಮ ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ, ಪರವಾಗಿಲ್ಲ, ನಮಗೆ ಅಂದೇ ಕೊಟ್ಟಿದ್ದಾರೆ ನಮ್ಮ ಪ್ರಧಾನಮಂತ್ರಿ ಬಸವಣ್ಣನವರು. ಇವ್ರೇನು ಕೊಡೋರಪ್ಪ, ಇವ್ರೇನಂತವ್ರ? ಒಬ್ಬರ ಹಣಿ ಮೇಲೆ ವಿಭೂತಿಲ್ಲ, ಕೊರಳಲ್ಲಿ ಲಿಂಗ ಇಲ್ಲ, ರುದ್ರಾಕ್ಷಿ ಇಲ್ಲ. ನಮ್ಮ ಅಂದಿನ ಉಪರಾಷ್ಟ್ರಪತಿ ಬಿ ಡಿ ಜತ್ತಿ ಅವ್ರು ನೋಡಿ, ಗ್ರಾಮ ಪಂಚಾಯತ್ಲಿಂದ ಹಿಡ್ಕೊಂಡು ಇಡೀ ರಾಷ್ಟ್ರಪತಿವರೆಗೆ ಹೋದರು. ಆದರೆ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ ಬಿಟ್ಟಿಲ್ಲ ಅವರು. ಇವತ್ತಿನೇನು ರಾಜಕಾರಣಿಗಳಿದ್ದಾರೆ, ಬಸವಣ್ಣನ ಕಲ್ಯಾಣದಾಗೆ ಬಸವಣ್ಣನ ತತ್ವಕ್ಕೆ ಮಸಿ ಬಳೆ ಕೆಲಸ ಮಾಡ್ತಾ ಇದ್ರಲ್ಲ. ಜಗತ್ತಿಗೆ Basava Kalyan ಹಾಗಿದೆ ಹೀಗಿದೆ ಅಂಥೇಳಿ ಭಾಷಣ ಬಿಗಿಲಿಕ್ಕೆ ಅಷ್ಟೇ ಇದ್ದಾರೆ ಇವರೆಲ್ಲರೂ. ಅಂತರಂಗ ಬೇರೆ, ಬಹಿರಂಗದಲ್ಲಿ ಬೇರೆ. ಆದ್ದರಿಂದ ಬಸವಣ್ಣವ್ರು ಹೇಳ್ತಾರೆ, ಎನ್ನ ನುಡಿ ಒಂದು ಪರಿ, ಎನ್ನ ನಡೆ ಒಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ಈ ನುಡಿಗೆ ತಕ್ಕ ನಡೆ ಕಂಡರೆ ಕೂಡಲ ಸಂಗಮ ದೇವ ತನ್ನ ಒಳಗೆ ಇರುವನಯ್ಯ, ತನ್ನ ಒಳಗೇ ಇರುವನಯ್ಯ. ಈಗ ಈ ತತ್ವ ಹಿಡಿಲಾರದೆ ತಾವೆಲ್ಲರೂ ಹೋದರೆ ನಿಜಕ್ಕೂ ಆ ಬಸವಾದಿ ಶರಣರ ಶಾಪ ಗ್ಯಾರಂಟಿ ತಗುಲುತ್ತದೆ ಅಂಥೇಳಿ ನಾನು ಆ ವಚನಗಳ ಆಧಾರ ಮೇಲೆ ಹೇಳ್ತಾ ಇದ್ದೀನಿ. ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆಯನ್ನಾಡಿದಂತೆ ನಮ್ಮ ಕೂಡಲ ಸಂಗನ ಶರಣರ ವಚನ ತತ್ವದ ಜೊತೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಆಗುತ್ತದೆ. ಇದು ಗ್ಯಾರಂಟಿ, ಬರೆದಿಟ್ಕೊಳ್ಳಿ ಗೊತ್ತೇ ಎಂದು ಹೇಳುತ್ತಾ, ನುಡಿ ಒಂದು ನಡೆ ಒಂದು ಬೇಡಪ್ಪ. ನಿಮಗೆ ಒಂದು ವೇಳೆ ನೀವು ಏನೇ ದಸರಾ ದರ್ಬಾರ್ ಮಾಡಿರಿ, ಜಾತ್ರೆ ಮಾಡಿರಿ, ಗುಡಿಗಳು ಕಟ್ಕೋರಿ, ಏನು ಬೇಕಾಗಿದ್ದು ಮಾಡಿರಿ, ನಮ್ಮ ಬಸವಾದಿ ಶರಣರ ಭಾವಚಿತ್ರಗಳು ತಾವ್ಯಾರು ಕೂಡ ಹಾಕಿಕೊಂಡು ಆ ಶರಣರ ವಿಚಾರಗಳಿಗೆ ಮಸಿ ಬಳಿಯುವ ಕಾರ್ಯ ಮಾಡಬೇಡಿರಿ, ಮಾಡಬೇಡಿರಿ, ಮಾಡಬೇಡಿರಿ. ಕಾಗೆ ಮತ್ತು ಕೋಗಿಲೆ ಒಂದೇ ಅಂತೇಳಿ ಹೇಳಬೇಡಿರಿ ಅಂಥೇಳಿ ನಾನು ವಿನಂತಿಸಿಕೊಳ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ತಮ್ಮೆಲ್ಲರಲ್ಲಿ ಕೈಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ಮತ್ತೊಮ್ಮೆ ಬಸವನಾಡಿನಿಂದ ಇಡೀ ಭಾರತ ಅಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.